ಸುಗುಟೂರು ತಾತಯ್ಯನವರ ಮಠದಲ್ಲಿ ಗುರು ಪೌರ್ಣಮಿ ಅದ್ದೂರಿ ನಾಗರಾಜ್ ನೇತೃತ್ವದಲ್ಲಿ ಧಾರ್ಮಿಕ ಕೈಂಕರ್ಯ ತಾಲೂಕಿನ ಸುಗುಟೂರು ಗ್ರಾಮದ ಸದ್ಗುರು ಯೋಗಿ ಕೈವಾರ ತಾತಯ್ಯನವರ ಮಠದಲ್ಲಿ ಗುರು ಪೌರ್ಣಮಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು ಮಠದ ಮುಖ್ಯಸ್ಥ ನಾಗರಾಜ್ ನೇತೃತ್ವದಲ್ಲಿ ಅಭಿಷೇಕ ಸೇರಿದಂತೆ ವಿಶೇಷ ಪೂಜಾದಿಗಳು ನಡೆದವು ಸಾವಿರಾರು ಮಂದಿಗೆ ಈ ಸಂದರ್ಭದಲ್ಲಿ ಅನ್ನದಾನ ಮಾಡಲಾಯಿತು ಭಕ್ತರು ಮತ್ತು ಕಲಾವಿದರು ನಿರಂತರ ನಲವತ್ತೆಂಟು ಗಂಟೆಗಳ ಸಂಗೀತೋತ್ಸವ ನಡೆಸುವ ಮೂಲಕ ಭಕ್ತಿ ಮೆರೆದರು ಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸೇವಾ ಚಟುವಟಿಕೆಗಳನ್ನು ವರ್ಷಪೂರ್ತಿ ಹಮ್ಮಿಕೊಳ್ಳಲಾಗಿದ್ದು ಇತ್ತೀಚೆಗೆ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ನೂರಾರು ಜನರ ಆರೋಗ್ಯ ಕಾಪಾಡಲಾಗಿದೆ ಎಂದು ನಾಗರಾಜ್ ಮಾಹಿತಿ ನೀಡಿದರು ಈ ಸಂದರ್ಭದಲ್ಲಿ ಭಕ್ತರಾದ ಎಸ್ಆರ್ ವರದಪ್ಪ ಎಸ್ವಿ ಮಂಜುನಾಥ್ ಎಸ್ವಿ ನಾಗರಾಜ್ ಎಸ್ವಿ ಸುಬ್ರಮಣಿ ಎಸ್ಎನ್ ಯಶವಂತ್ ಎಸ್ಎನ್ ಮಹಾಂತ್ ಇದ್ದರು you ಪಶ್ಚಿಮ ಬೆಟ್ಟ ಕಾರ್ಯಕ್ರಮ ನಾಗರಾಜಂತ ಎಂ ನಾಗರಾಜಂತ ಕೋಲಾರ ತಾಲೂಕು ಸುಟ್ಟೂರು ಹೋಬಳಿಯಲ್ಲಿ ಶ್ರೀ ಸದ್ಗುರು ಯೋಗಿ ನಾರಾಯಣ ತಾತ ಮಠದಿಂದ ನಾವು ಈಗ ಗುರು ಪೂಜೆಯನ್ನು ಏರ್ಪಡಿಸಲಾಗಿದ್ದೇವೆ ಆದರೆ ಅದೇ ರೀತಿಯ ನಮ್ಮ ತಂಡಗಳಿಂದ ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಸಂಗೀತೋತ್ಸವ ನಡೀತಾ ಇದೆ ಏನೇನು ಕಾರ್ಯಕ್ರಮ ಇತ್ತು ಬೇರೆಗೇನು ಬೆಳಿಗ್ಗೆಯಿಂದ ಅನ್ನದಾನ ಪ್ರಸಾದ ನೀಡ್ತೀವಿ ಸುಮಾರು ಸುಮಾರು ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ ದೇವರಿಗೆ ಭೂ ಅಭಿಷೇಕ ಅಭಿಷೇಕ ಮಾಡಲಿ ಅಂದರೆ ಸಂಜೆ ಎಷ್ಟು ವರ್ಷದಿಂದ ಒಂದು ಸೇವೆ ಮಾಡ್ಕೊಂಡು ಬರ್ಸಾಗಿದ್ದಾರೆ ವರದಾ ಪಂಚಾಯತಿ ಸುಟ್ಟೂರು ಗ್ರಾಮಸ್ಥರು ಕೋಲಾರ ತಾಲ್ಲೂಕು ತಾತನವ್ರ ಆಗಿ ಸುಮಾರು ಒಂದು ಹನ್ನೆರಡು ವರ್ಷದಿಂದ ವಾರ್ಷಿಕೋತ್ಸವ ನಡೆಸ್ಕೊಂಡು ಬರ್ತಾ ಇದ್ವಿ ಗುರುಪವ್ರನ ವಿಶೇಷವಾಗಿ ಕಾರ್ಯಕ್ರಮ ಬೆಳಗ್ಗಿಂದ ಕಾರ್ಯಕ್ರಮ ಅನ್ನಪ್ರಸಾದ ಎಲ್ಲ ನಡೆಸ್ಕೊಂಡು ಈಗ ತಣ್ಣದವರೆಲ್ಲ ಬದಿಯಾ ಚಂದರು ಬೆಳಿಗ್ಗೆ ತನಕ ಇರ್ತಾರೆ ಆನಂದವಾಗಿ ನಡೆಸ್ಕೊಂಡು ಬರ್ತಾರೆ ಭಕ್ತ ಬಂದು ಹೋಗ್ತಾ ಇದ್ದಾರೆ ವರ್ಷ ವರ್ಷ ಅನ್ನವರು ಕ್ಯಾಂಪ್ ನಡೆಸ್ತಿದ್ದಾರೆ ಅನ್ನ ಅಣ್ಣವರು ವರ್ಷ ವರ್ಷ ಬಂದು ಕ್ಯಾಂಪ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಹೆಲ್ತ್ ಕ್ಯಾಂಪ್ನವರು ಈ ಥರ ಎಲ್ಲ ನಡ್ಕೊಂಡು ಬರ್ತಾ ಇದೆ ಎಲ್ಲ ಧರ್ಮಾಧಿಕಾರಿಗಳು ಒಂದು ವರ್ಷ ಎಲ್ಲ ನಡೆಸ್ಕೊಂಡು ಬರ್ತಾ ಇದ್ವಿ ವರ್ಷ ಎಲ್ಲನೂ ಧರ್ಮಾಧಿಕಾರಿಗಳು ವರ್ಷ ವರ್ಷ ಎಲ್ಲ ಅವರೇನು ನಡೆಸ್ಕೊಂಡು ಅಲ್ಲಿ ಭಜನೀಯ ಇರೋದರಿಂದ ಎಲ್ಲಾನು ಗುರುಪೌರ್ಣಮಿ ಹೆಚ್ಚಾಗಿರೋದ್ರಿಂದ ಬರೋದಕ್ಕೆ ಅವಕಾಶ ಇದ್ದರೆ ನಾವೇ ಇಲ್ಲಿ ನಡೆಸ್ಕೊಂಡು ಅವ್ರ ಸಮುದ್ರದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ವಿ ಸರಿ ನಮ್ಮ ಎಚ್ ಸಿ ಬರೇಬರ ಅಂತ ಹೇಳಿತ್ತು ನಾನು ಊರಿನಲ್ಲಿ ಸುಮಾರು ಎಂಟು ವರ್ಷದಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಕ್ರಿಯಾಪ್ರತಿಮ ಶಾಲೆ ಸಂತೂರ್ನಲ್ಲಿ ನಾನು ಇವರ ದಾನ ಧರ್ಮ ಮತ್ತು ಈ ಒಂದು ದೇವರ ಕಾರ್ಯಗಳನ್ನು ಗಮನಿಸ್ತಾ ಇದ್ದೀನಿ ನಾನು ಈ ಶಾಲೆ ಮುಗಿಸ್ಕೊಂಡಿಲ್ಲಿ ಬಂದ ಸಂದರ್ಭದಲ್ಲಿ ಒಳಗಡೆ ಬಂದಾಗ ಅವರು ನಮ್ಮನ್ನು ಆಹ್ವಾನ ಮಾಡಿಕೊಡ್ತಕ್ಕಂಥದ್ದು ಬಡಬಗ್ಗರಿಗೆ ಇಲ್ಲಿ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು ಕಲ್ಯಾಣಗಳನ್ನು ನಡೆಸೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಸೊ ಇದನ್ನೆಲ್ಲ ನಾನು ಗಮನಿಸ್ತಾ ಇರ್ತೀನಿ ಇವ್ರ ಆತ್ಮೀಯ ಸ್ನೇಹಿತರು ಕೂಡ ನಾವು ಅದು ಕೈವರ್ ನಾರಾಯಣ ತಾತ್ವ ತಾತ್ನವರ ತತ್ವಗಳನ್ನು ಆಧರಿಸಿ ಜನರ ಜೀವನ ಆಧಾರಗಳನ್ನು ಈ ಒಂದು ಭಾಗದಲ್ಲಿ ನಾನು ಗಮನಿಸ್ತಾ ಇದ್ದೀನಿ ಅನೇಕ ನಮ್ಮ ಶಿಕ್ಷಕರು ಕೂಡ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಭಜನೆಗಳಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ತಾ ಇದ್ದಾರೆ ಹಾಗಾಗಿ ಇಂತಹ ಒಂದು ಕಲ್ಯಾಣ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಡಲಿ ಭಗವಂತ ನಮಗೂ ಕೂಡ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಮಕ್ಕಳಿಗೊಂದಷ್ಟು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿಸ್ಕೊಡುವಂಥ ಆತ್ಮಸ್ಥೈರ್ಯವನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡಿದ್ದೆ ಥ್ಯಾಂಕ್ ಯು ಸರ್ ರೀತಿ